Praise the Lord. Hallelujah. ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲಿರುವ ಮೊದಲಿಂಗನಾಗಿರುವಂಥ ಯೇಸು ಕ್ರಿಸ್ತ ನಾಮದಲ್ಲಿ ಬಂದಿರುವಂಥ ಪ್ರತಿಯೊಬ್ಬರು ಕೂಡ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ದೇವರು ನಿಮ್ಮನ್ನು ಅತ್ಯಧಿಕವಾಗಿ ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನಾವು ಬಲಗೈಯನ್ನು ಮೇಲಕ್ಕೆತ್ತೋಣ, ಈ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ದೇವರ ಕೃಪೆ ಯಾವಾಗಲೂ ಕೂಡ ಶಾಶ್ವತವಾಗಿ ಇರುವಂಥದ್ದಾಗಿದೆ. ಹಲ್ಲೆಲೂಯಾ. Praise the Lord. Okay, ಈಗ ಎಕ್ಸಾಮ್ ಟೈಮ್, ಟೆಸ್ಟಿಂಗ್ ಟೈಮ್. ಹೋದ ವಾರ ಯಾವ ವಾಕ್ಯವನ್ನು ನಾವು ಕೇಳಿದ್ದೀವಿ? ಎಸ್,
ದೈವ ಸೇವಕರನ್ನು ನಮ್ಮಲ್ಲಿ ಸ್ವಾಗತ ಮಾಡಿ.
ದೇವರನ್ನ ದೈವ ಸೇವಕರನ್ನ ನಿಮ್ಮ ಮನೆಗೆ ಸ್ವಾಗತ ಮಾಡಿದ್ದೀರಾ, ಆಹ್ವಾನ ಮಾಡಿದ್ದೀರಾ? ಆಹ್ವಾನ ಮಾಡಿದಂಥ ಮಕ್ಕಳು ಹೊಂದಿಕೊಂಡಿರ್ತಕ್ಕಂಥ ಆಶೀರ್ವಾದಗಳ ಕುರಿತಾಗಿ ಆರು ಮನೆಗಳನ್ಸುತ್ತೆ. ಆರು ಮನೆಗಳ ಕುರಿತಾಗಿ ನಾವು ನೋಡಿದ್ದೇವೆ. ಹಲ್ಲೆಲೂಯಾ. ಮೊಟ್ಟ ಮೊದಲನೇದಾಗಿ ಜಕ್ಕಯ್ಯ ತನ್ನ ಮನೆಗೆ ದೇವರನ್ನ ಆಹ್ವಾನ ಮಾಡಿದ. ಜಕ್ಕಯ್ಯನು ಜೀವಿತ ಬದಲಾವಣೆ ಆಯಿತು. ಜಕ್ಕಯ್ಯನು ರಕ್ಷಣೆ ಎನ್ನುವಂಥ ಆಶೀರ್ವಾದವನ್ನ ಹೊಂದಿಕೊಂಡನು ಪ್ರಿಯರೇ. ಹಲ್ಲೆಲೂಯಾ. ಎರಡನೆಯದಾಗಿ ನಾವು ನೋಡಿದ್ವಿ, ಮಾರ್ತಳು ತನ್ನ ಮನೆಗೆ ಯೇಸು ಸ್ವಾಮಿಯನ್ನ ಆಹ್ವಾನ ಮಾಡಿದ್ಲು. ಮಾರ್ತಳು ಚಿಂತೆಯಲ್ಲಿ ಗಡಿಬಿಡಿಯಲ್ಲಿ ಇರಬೇಕಾದ್ರೆ ತಂಗಿಯಾಗಿರುವಂಥ ಮರಿಯಳು ಯೇಸು ಕ್ರಿಸ್ತನ ಪಾದಗಳ ಬಳಿಯಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ಸ್ವಾಮಿಯವರು ಹೇಳ್ತಾ ಇದ್ದಾರೆ, ಬೇಕಾಗಿರುವಂಥದ್ದು ಒಂದೇ. ಅದನ್ನು ಯಾರು ಸಂಪಾದನೆ ಮಾಡಿಕೊಂಡಿದ್ದಾರೆ? ಮರಿಯಳು. ಅದು ಏನಾಗಿದೆ? ದೇವರ ಒಂದು ಸಹವಾಸ, ದೈವಿಕ ಒಂದು ಸಹವಾಸ, ದೇವರ ಒಂದು ಸನ್ನಿಧಿ. ಹಲ್ಲೆಲೂಯಾ. ಆ ಸನ್ನಿಧಿಯನ್ನ ಯಾರು ಸಂಪಾದನೆ ಮಾಡಿಕೊಂಡಿದ್ದಾರೆ? ಮರಿಯಳು. ಅದಕ್ಕೆ ಅದೊಂದಿದ್ದು ಬಿಟ್ರೆ ಎಲ್ಲವೂ ನಮ್ಮ ಹಿಂದ್ಗಡೆ ಬರ್ತವೆ, ಬೇಕಾಗಿರುವಂಥದ್ದೆಲ್ಲ. ಆದರೆ ಮಾರ್ತಳು ಎಲ್ಲಿದ್ದಾಳೆ? ಅಡುಗೆ ಮನೆಯಲ್ಲಿ ಶಬ್ದ ಮಾಡ್ತಾ ಇದ್ದಾಳೆ, ಚಿಂತೆಯಲ್ಲಿ ಗಡಿಬಿಡಿಯಲ್ಲಿ ಇದ್ದಾಳೆ ಪ್ರಿಯರೇ. ಹಲ್ಲೆಲೂಯಾ. ಎರಡನೆಯ ಮನೆ ಯಾವುದನ್ನ ಹೊಂದಿಕೊಂಡಂಥ ಮನೆ? ದೈವ ಸನ್ನಿಧಿಯನ್ನ ಹೊಂದಿಕೊಂಡಿರ್ತಕ್ಕಂಥ ಮನೆ. ಮೂರನೇ ಮನೆಯ ಕುರಿತಾಗಿ ಕೂಡ ನಾವು ನೋಡಿದ್ವಿ. ಯಾವ ಮನೆ? ಅಬ್ರಹಾಮನ ಮನೆ. ಅಬ್ರಹಾಮನ ಜೀವಿತದಲ್ಲಿ ದೇವರನ್ನ ಆಹ್ವಾನ ಮಾಡಿದಾಗ ಅಲ್ಲಿಯವರೆಗೆ ಇರುವಂತ ಆ ಒಂದು ಬಂಧನ ಎನ್ನುವಂಥದ್ದನ್ನ ದೇವರು ಏನ್ ಮಾಡಿದ್ರು? ಬಿಡುಗಡೆ ಕೊಟ್ಟರು. ನೂರು ವರ್ಷದಲ್ಲಿ ಮಕ್ಕಳ ಸಂತಾನ ಭಾಗ್ಯವನ್ನ ಯಾರಿಗೆ ಕೊಟ್ಟರು ಪ್ರಿಯರೇ? ಅಬ್ರಹಾಮನಿಗೆ ಕೊಟ್ಟರು ದೇವರು. ಹಲ್ಲೆಲೂಯಾ. ನಾಲ್ಕನೆಯ ಮನೆಯನ್ನ ನಾವು ನೋಡಿದ್ವಿ, ಹೋದ ವಾರ ನೋಡಿರುವಂಥದ್ದು. ಯಾರು ಮಂಚದ ಮೇಲೆ ಮಲಗಿರ್ತಾರೆ? ಯಾರತ್ತೆ?
ಪೇತ್ರನ ಅತ್ತೆ. ಹಲ್ಲೆಲೂಯಾ. ಪೇತ್ರನ ಅತ್ತೆ ಮಂಚದ ಮೇಲೆ ಜ್ವರದಿಂದ ಬಳಲುವಂತ ಸಂದರ್ಭದಲ್ಲಿ ಯೇಸು ಸ್ವಾಮಿ ಆ ಮನೆಗೆ ಹೋದಾಗ ಆ ಮನೆಯಲ್ಲಿ ಏನು ಆವರ ಆವರಿಸಿತ್ತು? ದುಃಖ ಆವರಿಸಿತ್ತು. ಯೇಸು ಸ್ವಾಮಿಯ ಪಾದಗಳ ಕಾಲುಗಳಿಗೆ ನೀರು ಹಾಕೋದಕ್ಕೂ ಕೂಡ ಯಾರು ಇಲ್ಲ. ಯಾಕಂದ್ರೆ ಮನೆ ಯಜಮಾನ ಏನಾಗಿದ್ದಾಳೆ? ಮಂಚದ ಮೇಲೆ ಅನಾರೋಗ್ಯದಿಂದ ಬಳಲ್ತಾ ಇದ್ದಾಳೆ. ಯಾವಾಗ ಯೇಸಪ್ಪನನ್ನ ಪೇತ್ರ ಆಹ್ವಾನ ಮಾಡಿದನು, ಆಹ್ವಾನ ಮಾಡಿದಾಗ ಯೇಸು ಸ್ವಾಮಿಗೆ ಆ ವಿಷಯ ಹೇಳ್ತಾರೆ. ಯೇಸಪ್ಪ ಆಕೆ ಬಳಿಗೆ ಹೋಗಿ ಕೈ ಹಿಡಿದು ಜ್ವರವನ್ನ ಗದರಿಸಿದಾಗ ಜ್ವರ ಆಕೆನ ಬಿಟ್ಟು ಹೋಯಿತು. ಎಲ್ಲಿಗೆ ಹೋಯ್ತು ಜ್ವರ? ಎಲ್ಲಿಗೆ ಹೋಯ್ತು? ನಮ್ಮ ಎಲ್ಲ ಅನಾರೋಗ್ಯವನ್ನು ಯಾರು ಹೊತ್ಕೊಂಡ್ರಂತೆ ಶಿಲುಬೆಯಲ್ಲಿ? ಯೇಸು ಸ್ವಾಮಿ. Hallelujah, praise the Lord. ಆತನಲ್ಲಿರ್ತಕ್ಕಂಥ ಆರೋಗ್ಯ ಯಾರ ಮೇಲೆ ಟ್ರಾನ್ಸ್ಫರ್ ಆಯ್ತು? ಯಾರ ಮೇಲೆ? ಪೇತ್ರನ ಅತ್ತೆಯ ಮೇಲೆ. ನಾಲ್ಕನೇ ಮನೆ ನೋಡಿದ್ವಿ. ಐದನೇ ಮನೆ ಯಾರ್ದು? ಯಾಯೀರನ ಮನೆ. ಯಾಯೀರನ ಮನೆಯಲ್ಲಿ ಏನಾಗಿತ್ತು? ಮಗಳು ಅನಾರೋಗ್ಯದ ನಿಮಿತ್ತವಾಗಿ ಸಾಯುವಂತ ಸ್ಥಿತಿಗೆ ತಲುಪಿದಾಗ ಯೇಸುವಿನ ಬಳಿಗೆ ಬಂದ. ಬಂದಂತ ಸಂದರ್ಭದಲ್ಲಿ ತನ್ನ ನಂಬಿಕೆಯನ್ನ ಏನ್ ಮಾಡ್ಲಿಲ್ಲ? ಕಳೆದುಕೊಳ್ಳಿಲ್ಲ. ಚಂಚಲತ್ವ ಸ್ವಭಾವವುಳ್ಳವನಾಗಿರ್ಲಿಲ್ಲ. ಈ ಕಡೆ ಬಂದು ಇನ್ನೊಂದು ಬೇರೆ ಬೇರೆ ಕಡೆಗೆ ಅಲ್ಲಿ ಏನಾದ್ರೂ ಪರಿಹಾರ ಆಗುತ್ತೆ ಅಂತ ಹೇಳಿ ಬೇರೆ ಬೇರೆ ಕಡೆಗೆ ಹೋಗ್ಲಿಲ್ಲ. ಹಲ್ಲೆಲೂಯಾ. ಯೇಸುವಿನ ಬಳಿಯಲ್ಲಿಯೇ ನಿಂತುಕೊಂಡಿದ್ದಾನೆ. ಹಲ್ಲೆಲೂಯಾ. ಸಮಯ ಆಗ್ತಾ ಇದೆ. ಬೇರೊಬ್ಬರು ಬಂದು ಹೇಳಿದ್ರು, ನಿನ್ನ ಮಗಳು ತೀರಿ ಹೋಗಿದ್ಲು, ಯಾಕೆ ಗುರುವಿಗೆ ತೊಂದರೆ ಕೊಡ್ತೀಯ ಅಂತೇಳಿ ಹೇಳಿದಾಗಲೂ ಕೂಡ ಸ್ವಾಮಿಯವರು ಒಂದು ಮಾತು ಹೇಳ್ತಾ ಇದ್ದಾರೆ. ಏನಂತೇಳಿ? ಯಾಯೀರನೇ ನಂಬಿಕೆ ಮಾತ್ರ ಇರಲಿ. ಹಲ್ಲೆಲೂಯಾ. ಆ ಮಾತಿಗೂ ಕೂಡ ವಿಧೇಯನಾಗಿ ಅಲ್ಲೇ ನಿಂತುಕೊಂಡು ಸ್ವಾಮಿಯವರು ಬರೋವರೆಗೂ ಕೂಡ ಏನ್ ಮಾಡಿದ? ಅಲ್ಲೇ ನಿಂತುಕೊಂಡು ಕರ್ಕೊಂಡು ಹೋದ. ಪ್ರಿಯರೇ, ಆ ಮನೆಗೆ ಮರಣ ಆವರಿಸಿತ್ತು. ಆದ್ರೆ ಯೇಸು ಸ್ವಾಮಿ ಹೋದ ಮೇಲೆ ಆ ಮರಣ ಏನಾಯ್ತು? ಹೊರಟೋಯ್ತು. ದೇವರು ಆಕೆಗೆ ಜೀವವನ್ನು ಕೊಟ್ಟ. ಹಲ್ಲೆಲೂಯಾ. ಒಬ್ಬೇ ಒಬ್ಬ ಯಾಯೀರನ ಮಗಳು. ಹಲ್ಲೆಲೂಯಾ. ಹನ್ನೆರಡು ವರ್ಷದ ಮಗಳು. ಆರನೇದಾಗಿ ನಾವು ನೋಡಿದ್ವಿ ದೈವ ಸೇವಕರು ಪೇತ್ರ ಯಾರ ಮನೆಗೆ ಹೋಗಿದ್ರು? ಅಪೊಸ್ತಲರ ಕೃತ್ಯಗಳು ಹತ್ತನೇ ಅಧ್ಯಾಯದಲ್ಲಿ ಯಾರ ಮನೆಗೆ? ಕೊರ್ನೆಲ್ಲೆಯ ಮನೆಗೆ. ಹಲ್ಲೆಲೂಯಾ. ಕೊರ್ನೆಲ್ಯನಿಗೆ ಕನಸು ಬಂತು. ಕೊರ್ನೆಲ್ಯ ದೇವರನ್ನ, ಆ ಸೃಷ್ಟಿಕರ್ತನಾದ ದೇವರು ಭಯಪಟ್ಟು ಜೀವ ಮಾಡುವ ಜೀವನವನ್ನು ನಡೆಸುವಂತ ಒಬ್ಬ ಅಧಿಕಾರಿಯಾಗಿದ್ದ, ಶತಾಧಿಪತಿಯಾಗಿದ್ದ, ಬಹಳ ಭಯಭಕ್ತಿ ದಾನ ಧರ್ಮಗಳನ್ನ ಮಾಡುವಂತ ವ್ಯಕ್ತಿಯಾಗಿದ್ದ. ಪರಿಶುದ್ಧನಾದ ದೇವರು ಕುರಿತಾಗ ಆತಗೆ ಅಷ್ಟು ಅವಗಾಹನೆ ಇರಲಿಲ್ಲ. ಆದ್ರೆ ಕನಸಿನಾಗ ದೇವರು ಆ ದರ್ಶನವನ್ನ ಒಂದು ಕೂತ್ಕೊಂಡಿರ್ಬೇಕಾದ ಮಧ್ಯಾಹ್ನ ಸಮಯದಲ್ಲಿ ದೇವದೂತನೇ ಇಳಿದು ಬಂದು ಹೇಳ್ತಾ ಇದ್ದಾನೆ, ನಿನ್ನ ಪ್ರಾರ್ಥನೆ ವಿಜ್ಞಾಪನೆಗಳು, ನೀನು ಮಾಡಿದಂತ ಎಲ್ಲ ದಾನ ಧರ್ಮಗಳು ಎಲ್ಲಿಗೆ ಹೋದುವಂತೆ? ಪರಲೋಕಕ್ಕೆ ಹೋದುವಂತೆ. ಎಲ್ಲಿಗೆ ಹೋದವು ರೀ? ಪರಲೋಕಕ್ಕೆ. ಹಲ್ಲೆಲೂಯಾ. ಆತ ಯಹೂದ್ಯನಲ್ಲ, ಆತನೇನಾಗಿದ್ದಾನೆ? ರೋಮ್ ಸಾಮ್ರಾಜ್ಯದ ಒಬ್ಬ ವ್ಯಕ್ತಿಯಾಗಿದ್ದಾನೆ, ಇಟಲಿ ದೇಶದ ಒಬ್ಬ ದೇಶಸ್ಥನಾಗಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಆದರೂ ಕೂಡ ದೇವರು ಏನ್ ಮಾಡಿದ? ಆತನನ್ನ ಆ ಒಂದು ದರ್ಶನ ಕೊಟ್ಟಂತ ಸಮಯದಲ್ಲಿ ಆತನು ಪ್ರತಿಸ್ಪಂದಿಸಿ ಪೇತ್ರನು ಆ ಯಾವ ಊರದು?
ಯೊಪ್ಪ. ಯೊಪ್ಪ ಎನ್ನುವಂಥ ಸ್ಥಳದಲ್ಲಿ ಇರಬೇಕಾದ್ರೆ ಅಲ್ಲಿಗೆ ಹೋಗಂತ ಹೇಳ್ತಾರೆ. ಹೇಳಿದಂಥ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೇವೆ, ಅಲ್ಲಿಂದ ಪೇತ್ರನನ್ನ ಕರೆಸ್ಕೊಳ್ತಾರೆ. ಕರೆಸಿಕೊಂಡ ಮೇಲೆ ಏನಾಗ್ತಾ ಇದೆ, ಆ ಕುಟುಂಬದಲ್ಲಿ ಎಲ್ಲರೂ ರಕ್ಷಣೆ ಹೊಂದುತ್ತಾರೆ. ಆದರೆ ಅಲ್ಲಿ ಆ, ವ್ಯಕ್ತಿ ಕೊರ್ನೇಲ್ಯ ಮಾಡಿದಂಥ ಕೆಲಸ ಏನಂದ್ರೆ, ತಾನು ಮಾತ್ರ ಅಲ್ಲ, ತನ್ನ ಅಣ್ಣ ತಮ್ಮಂದ್ರು ಬಂಧುಗಳು ಯಾರಿದ್ದರು ಎಲ್ಲರನ್ನ ಕರೆಸಿದ್ದಾನೆ. ಎಲ್ಲಿಗೆ? ತನ್ನ ಮನೆಗೆ ಕರೆಸಿ ಎಲ್ಲರಿಗೂ ವಾಕ್ಯೋಪದೇಶವನ್ನ ಏನ್ ಮಾಡಿದಾನೆ, ನೀಡುವಂತೆ ಆ ಒಂದು ಸ ಅನು ಸಮಯವನ್ನು ಏನ್ ಮಾಡಿದಾನೆ, ಅನುಕೂಲ ಮಾಡಿದಾನೆ ಪ್ರಿಯರೇ. ಹಲ್ಲೆಲೂಯಾ. ಆ ಕುಟುಂಬವೆಲ್ಲ ಏನಾಯ್ತು ಅಂತೇಳಿ ಬರೆಯಲ್ಪಟ್ಟಿದೆ ಸತ್ಯವೇದದಲ್ಲಿ, ರಕ್ಷಣೆಯನ್ನ ಹೊಂದಿಕೊಂಡಿತು. ಹಲ್ಲೆಲೂಯಾ. ಇಷ್ಟು ಆರು ಮನೆಗಳ ಕುರಿತಾಗಿ ನಾವು ನೋಡಿದೆವು ಪ್ರಿಯರೇ. ಹಲ್ಲೆಲೂಯಾ.